ಇವಳು ಮನೆಗೆ ಕಳಸ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆ ಮನೆಗೆ ಕಳಸ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅದು ಸಾಮಾನ್ಯ ಕಳಸವಲ್ಲ. ಆ ಸ್ವಾಮಿ ಮೈಲಾರಲಿಂಗೇಶ್ವರನ ಒಂದು ಲಾಮೋಂಚನ, ಆ ಲಾಮೋಂಚನ ತಗೊಂಡೋಗಿ ಅವ್ರ ಮನೆ ಕರಿಕಂಬಿ ಗದ್ದಿಗೆ ಹಾಕಿ ಈ ತಾಯಿ ಜಗನ್ಮಾತೆ ಮೈಲಾರಲಿಂಗೇಶ್ವರನ ಕಳಸ ಸ್ಥಾಪನೆ ಮಾಡಿ, ಇವಳು ತಾಯಿನ ಒಂದ್ ಕಡೆ ಕುಂಟಿಸಿ ಪೂಜೆ ಮಾಡಿ, ಒಂದು ಹೋಮ ಮಾಡಿ, ಅಲ್ಲಿ ಅಷ್ಟದಿಗ್ಬಂಧಗಳ ಮಾಡಿ, ಅವರು ಮನೇಲೇ ಆ ತಾಯಿ ಜಗನ್ಮಾತೆ ಆ ಭಕ್ತಾದಿಗಳು ಅಲ್ಲೇ ಪ್ರಶ್ನೆ ಆ ಮನೆಗೆ ಕೊಡ್ತಾರೆ. ಎಷ್ಟು ತಿಂಗಳಿಂದ ಒಳ್ಳೇದಾಗುತ್ತೆ, ಎಷ್ಟು ದಿನಕ್ಕೆ ನನಗೆ ಕಷ್ಟಗಳ ಪರಿಹಾರ ಮಾಡ್ಕೊಡ್ತೀನಿ ಅಂತ ಡೇಟ್ ಮುಖಾಂತರ ಬರೆದು ತೋರಿ ಆ ಕಷ್ಟನ ಜಗನ್ಮಾತೆ ಪರಿಹಾರ ಮಾಡ್ತಾ ಇದೆ. ಅಂತ ಒಂದು ಪವಾಡ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ Yelukoti Mailaralingeshwara ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀ ಮೈಲಾರಲಿಂಗೇಶ್ವರ ಗಂಗೆ ಮಾಳವ ದೂತರಾಯನ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸುಮಾರು ಹಲವಾರು ಕಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ತಾಯಿ ವಾಗ್ದಾನವನ್ನು ಕೇಳೋದಕ್ಕೆ. ಈ ತಾಯಿ ವಾಗ್ದಾನ ಏನಂದರೆ, ಅವರ ಬಂದಂಥವ್ರ ಮನೆ ದೇವರ ಹೆಸರು ಕೇಳ್ತಾಳೆ, ಯಾವ ಮನೆ ಬಾಗಿಲು ಅಂತ ಕೇಳ್ತಾಳೆ. ಕೇಳಿದಾಗ ಅವರ ಕಷ್ಟ ಇಂಥದಕ್ಕೆ ಬಂದಿದ್ದೀರಿ, ಇಂಥ ಪ್ರಶ್ನೆಗೆ ಬಂದಿದ್ದೀರಿ ಅಂತ ಬರೀತಾಳೆ. ಅದನ್ನು ಓದ್ಬಿಟ್ಟು ಹೇಳೋಂಥ ಶಕ್ತಿನ ತಾಯಿ ನನಗೆ ಕೊಟ್ಟಿದ್ದಾಳೆ. ಅದನ್ನು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ. ಇವಳು ಮನೆಗೆ ಕಳಸ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆ ಮನೆಗೆ ಕಳಸ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅದು ಸಾಮಾನ್ಯ ಕಳಸವಲ್ಲ. ಆ ಸ್ವಾಮಿ ಮೈಲಾರಲಿಂಗೇಶ್ವರನ ಒಂದು ಲಾಮೋಂಚನ, ಆ ಲಾಮೋಂಚನ ತಗೊಂಡೋಗಿ ಅವ್ರ ಮನೆ ಕರಿಕಂಬಿ ಗದ್ದಿಗೆ ಹಾಕಿ ಈ ತಾಯಿ ಜಗನ್ಮಾತೆ ಮೈಲಾರಲಿಂಗೇಶ್ವರನ ಕಳಸ ಸ್ಥಾಪನೆ ಮಾಡಿ, ಇವಳು ತಾಯಿನ ಒಂದು ಕಡೆ ಕುಂಟಿಸಿ ಪೂಜೆ ಮಾಡಿ, ಒಂದು ಹೋಮ ಮಾಡಿ, ಅಲ್ಲಿ ಅಷ್ಟದಿಗ್ಬಂಧಗಳ ಮಾಡಿ, ಅವರು ಮನೇಲೇ ಆ ತಾಯಿ ಜಗನ್ಮಾತೆ ಆ ಭಕ್ತಾದಿಗಳು ಅಲ್ಲೇ ಪ್ರಶ್ನೆನ ಆ ಮನೆಗೆ ಕೊಡ್ತಾರೆ. ಎಷ್ಟು ತಿಂಗಳಿಂದ ಒಳ್ಳೇದಾಗುತ್ತೆ, ಎಷ್ಟು ದಿನಕ್ಕೆ ನನಗೆ ಆ ಕಷ್ಟಗಳ ಪರಿಹಾರ ಮಾಡಿಕೊಡ್ತೀನಿ ಅಂತ ಡೇಟ್ ಮುಖಾಂತರ ಬರೆದು ತೋರಿ ಆ ಕಷ್ಟನ ಜಗನ್ಮಾತೆ ಪರಿಹಾರ ಮಾಡ್ತಾ ಇದೆ. ಅಂಥ ಒಂದು ಪವಾಡ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಆ ನಂತರವಾಗಿ ನಮಗೆ ಗ್ಯಾರಂಟಿ, ಅಂದರೆ ನಮಗೆ ಗ್ಯಾರಂಟಿ ಆಗ್ಬೇಕು, ಅವ್ರ ಕಷ್ಟ ಹೊಡಿತಾಳೆ ನಮಗೆ ಗ್ಯಾರಂಟಿ ಆಗಬೇಕು ಅಂದಾಗ ಇಷ್ಟು ಜಗದಲ್ಲಿ ಯಾವ್ದಾರು ಒಂದು ಕಡೆ ಒಂದು ಜಾಗನ ಕುರು ಮಾಡಿಸ್ತೀವಿ ಅವ್ರ ಕೈಲಿ. ಆದರೆ ಅವ್ರ ಮನಸ್ಸಲ್ಲಿ ಕುರ್ತ್ಕೋಬೇಕು. ಅವ್ರು ಕುಳಿತುಕೊಂಡಿರೋದು ಅವ್ರಿಗೆ ಮತ್ತು ಅವ್ರ ದೇವ್ರಿಗೆ ಮಾತ್ರ ಗೊತ್ತಿರ್ತದೆ, ಇನ್ಯಾರಿಗೂ ಗೊತ್ತಿರಲ್ಲ. ಅಂಥ ಜಾಗಕ್ಕೆ ತಗೊಂಡು ನಿಲ್ಲಿಸ್ತಾಳೆ. ಆಗ ನಮಗೆ ಒಂದು ನೂರಕ್ಕೆ ಒಂದು ಸಾವಿರ ಭಾಗ ಅವ್ರ ಕಷ್ಟ ಪರಿಹಾರ ಆಯಿತು ಅಂತ ನಮ್ಮ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಕೆಲವು ಇವ್ರ ಕೈಲಿ ಆಗದೇ ಇರೋಂಥವನ ಆ ಸ್ವಾಮಿ ಅಪ್ಪಣೆ ತಗೋತಾಳೆ ಹೋಗಿ, ಇವ್ರಿಗೆ ಇಂಥ ಅಪ್ಪಣೆ ಬಂದಿದ್ದಾರೆ, ಇದು ಮಾಡ್ಕೊಡೋಣ ಬ್ಯಾಡ ಅಂತ ಕಠಿಣವಾದವ. ಆ ಸ್ವಾಮಿ ಅಪ್ಪಣೆ ಕೊಟ್ಟಾಗ ಅವಳು ಮಾ ಅಂತ ಅಭಯ ಕೊಡ್ತಾಳೆ. ಇಲ್ಲ ಅಂತ ಅಂದರೆ ಆ ಸ್ವಾಮಿನೇ ಕೇಳ್ಕೊಳ್ಳಿ ಅಂತೇಳಿ ಸ್ವಾಮಿಗೆ ವಹಿಸ್ಕೊಡ್ತಾಳೆ. ಕೆಲವು ಬಲಿ ವಿಚಾರದಲ್ಲಿ ಯಾರ ಮಾಟ್ಲ ಬದ್ದಿ ಪೀಡೆ ಪಿಶಾಚಿಗಳು ಅಥವಾ ಜನಗಳು ಏನನ್ನೋ ನಾನಾ ರೀತಿ ಮಾಡಿದಂಥ ವ್ಯವಹಾರಗಳಲ್ಲಿ ಆ ದೂತಪ್ಪನ ತೋರಿ ಆ ದೂತಪ್ಪಂತವಿಂದ ತಡೆಗಳನ್ನ ಒಡಿಸಿ ಅವ್ರ ಕಷ್ಟನ ಬಗೆಹರಿಸಿ ಬಂದಂಥ ಭಕ್ತಾದಿಗಳಿಗೆ ಜಯಶೀಲಂಗೆ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಬರ್ತಾ ಇದ್ದಾರೆ, ದಾವಣಗೆರೆಯಿಂದ ಬರ್ತಾ ಇದ್ದಾರೆ, ಕೋಲಾರದಿಂದ ಬರ್ತಾ ಇದ್ದಾರೆ, ಹೊಸೂರಿಂದ ಬರ್ತಾ ಇದ್ದಾರೆ, ತಮಿಳ್ನಾಡಿಂದ ಬರ್ತಾ ಇದ್ದಾರೆ, ಮತ್ತು ಆಂಧ್ರದಿಂದಲೂ ಕೂಡ ಬಂದಿದ್ದಾರೆ. ಅಮ್ಮನ ಪ್ರಶ್ನೆ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಲಿ ಇರುತ್ತೆ.
ಆಗ್ರಹ ಇಲ್ಲ ನನಗೆ, ಅದು ಸಮಾಧಾನ ಇಲ್ಲ ಎಲ್ಲ ಹೆಂಗೆಂಗೋ ಆಯ್ತದೆ.
ಹೆಂಗಾಯ್ತಾ ಅದೇ? ನಿಮ್ಮೆಣಿದವಾ ಕಡಿ ಮೇಲೆ ಪಡ ಮಾಡೋಣ ಈಗ.
ಇಲ್ವಾ? ಅಲ್ಲಿ ಕವರ್ ಅಲ್ಲಿ ಇರ್ಬೇಕೇನೋ, ಮುಂದೆ ಹೋಗಿ ಅಣ್ಕೆ ಒಳಗೆ ಇರ್ಬೇಕೇನೋ ಕವರ್. ಆ ಕಡೆ ಆ ಕಡೆ.
ತಗೊಳಮ್ಮ, ಒಂದು ಇಳಿ ತೆಗೆದುಕೊಳ್ಳೋದಕ್ಕೆ ಒಂದು ಎತ್ತಿ ಕರೋಟಿ ಒಂದು ತೊಂದರೆ ಮಾಡಿ ಕೊಡಿ.
ನಾಳೆಗೆ ಪೂಜೆನಾ?
ಹಾಂ, ಪೂಜೆ ಮಾಡ್ಕೊಡಿ.
ನೆಮ್ಮದಿ ಕೊಡವ ಅಪ್ಪ ಮಕ್ಳಿಗೆ ಆಗಲ್ಲ.
ನೀರು ಇದ್ದಿದೆಯಾ? ಮತ್ತೆ
ಸಮಾಧಾನ ಐತೆ ಎಲ್ಲ.
ಹಂಗೆ ಕೈಲಿ ಹಿಡ್ಕೊಂಡು ಮಂತ್ಸ್ಕೊಟ್ಬಿಡು, ಒಂದು ಕೊಟ್ಬಿಡವ ಒಳಗೆ. ನೋಡು ಹೆಂಗೆ ಹೊಡಿತಾರೆ ನೀರು ಇದ್ದೇ ಇದ್ರೆ ತಿನ್ನಿ ಏಟ.
ಹೊಡೆದ್ರೆ ನಮ್ಮ ಅವ್ವ ಅಲ್ವಾ ಹೊಡೆಯೋದು.
ಹಾಂ, ಹೊಡಿಸ್ಕೊಡಿ. ಏನು ಮಗನ ವಿಚಾರದಲ್ಲಿ ಕೇಳ್ತಾ ಇದ್ದೀರಿ ನಮ್ಮ? ಎಲ್ಲಿ ಮಗ? ಯಾಕೋ ಅಣ್ಣ, ಏನು ಸಮಾಚಾರ?
ಹುಷಾರಿಲ್ಲ ಅವ್ನಿಗೆ ಸ್ವಲ್ಪ.
ಮಗನ ವಿಚಾರ ಅಂತ ಬರ್ತದೆ, ಆಮೇಲೆ ಹೇಳವ. ಸ್ವಲ್ಪ ಸಂಘ ಸವೇಶಗಳು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾಳೆ, ಅದನ್ನ ದೂರ ಮಾಡ್ಕೊ, ಸರಿ ಆಗ್ಬೇಕು ಅಂದ್ರೆ. ಸ್ವಲ್ಪ ಈಗ ಆರೋಗ್ಯ ಕೆಟ್ಟಿದೀಯಾ? ನಿಮ್ಮ ಹೇಳ್ತಾನೆ ಇದ್ದೀರಾ?
ನೀರ್ ಗೆದ್ದಿದ್ದೇನೆ.
ನೀರಿಗೆ ಎದ್ದಿದೀಯಾ?
ಎದ್ದೇಳು ಎದ್ದೇಳು ಎದ್ದೇಳು.
ನೋಡವನ ಆರೋಗ್ಯ ಸಮಸ್ಯೆಗೆ ಏನು ಮಾಡ್ಬೇಕವ ತಾಯಿ? ತಗೋಣ, ಇದು ಅಂಗಡಿ ಒಂದು ಇಟ್ಕೊ, ಒಂದು ಎತ್ತಿ ಕರದ ಒಟ್ಟು ಕೊಡಿ, ಒಂದು ಜೋಬಲ್ಲಿ ಇಟ್ಕೊಂಡು ವ್ಯವಹಾರ ಮಾಡು, ಅರ್ಥ ಆಯ್ತಾ? ಒಂದು, ಎರಡು, ಮೂರು, ಮೂರು ಪ್ರಶ್ನೆ ಇದಾವ ಸರ್ ನಿಮ್ಮವ. ಹಾಂ, ಮೇನ್ ಆರೋಗ್ಯ ಸಮಸ್ಯೆ ಯಾರಿಗೆ? ನಿಮ್ಗೇನಾ? ಸ್ವಲ್ಪ ಸಾಲನ ಸಮಸ್ಯೆ ಇದೆಯಾ? ಸಾಲದೇನಿಲ್ವಾ? ಸಾಲ ಕೊಟ್ಟಿದ್ದೀರಾ ಯಾರಿಗಾರುವೆ? ಸ್ವಲ್ಪ ವ್ಯವಹಾರದಲ್ಲಿ ಅಡಚಣೆಗಳು ಅಂತ ಹೇಳುತ್ತಲ್ಲ ಯಾಕೆ? ನೀವು ಮಾಡ್ತಾರೆ ವ್ಯವಹಾರಗಳು ಅಡಚಣೆ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ಕೈ ಕೊಡ್ತಾ ಇಲ್ಲ, ಸ್ವಲ್ಪ ಮನೇಲಿ ನೆಮ್ಮದಿ ಹಾಕೋದೇ ಇಲ್ಲ, ಸ್ವಲ್ಪ ದುಡ್ಡು ಈ ಕಡೆಯಿಂದ ಆ ಕಡೆ ಏರಿಯೇಷನ್ ಆಗ್ತಾ ಇದೆ ಅಂತ ಹೇಳುತ್ತೆ, ಈ ಕಡೆ ಹೇಳ್ಕೆ ಇರ್ತಾ ಇರುತ್ತೆ, ಅರ್ಥ ಆಯ್ತಾ? ಒಂದು ಮನೆದೇವ್ರು ಖಂಡಿತ ಒಂದು ಅರ್ಕೆ ಇದೆ ನೋಡಿ ನಿಮ್ದು. ಹ್ಞೂ, ತೀರ್ಸ್ತೀರಾ?
ಯಾವುದು ಗಂಡು ದೇವ್ರ ಹೆಣ್ಣು ದೇವ್ರ ಕೇಳಿ.
ಗಂಡ ದೇವ್ರದವ ಅದು? ಗಂಡ ದೇವ್ರ ಅರ್ಕೆ ಇದೆ. ಹಾಂ, ಅದು ಮನೇಲಿ ಕೇಳ್ಕೊಳ್ಳಿ ಹೇಳ್ತಾರೆ. ಏನು ಮುಂದ್ಕೆ ಪಡ ಪಡ ಕೇಳಿ.
ಇನ್ನೇನಣ್ಣ?
ಹಾಂ, ಅನುಕೂಲ ಆಗ್ಬೇಕಂತ ನೋಡೋ ಆಗುತ್ತೇನವ? ಅದು ಅನುಕೂಲ ಆಗ್ಬೇಕಾದ್ರೆ ಏನು ಮಾಡಬೇಕು?
ನೀವಿರೋ ಜಾಗಕ್ಕೆ ಕಳಸ ಸ್ಥಾಪನೆ ಆಗಬೇಕು ಅಂತ ಹೇಳುತ್ತೆ. ಹ್ಞೂ ಎಲ್ಲ ರೆಡಿ ಆಗುತ್ತೆ. ಅವಳೇ ಬಂದು ಕಳಸ ಸ್ಥಾಪನೆ ಮಾಡಿಕೊಡ್ತಾಳೆ. ಮಾಡಿ ಅಲ್ಲಿ ಹೋಮ್ ರೆಡಿ ಆದ್ಮೇಲೆ ಕೆಲಸ ಒಂದಕ್ಕೊಂದು ಸ್ಟಾರ್ಟ್ ನಡೆಯುತ್ತೆ ಅಂತ ಹೇಳೋದು. ಆ ಕಳಸ ಸ್ಥಾಪನೆ ಮಾಡಿಸಿದ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರಾಗಿ ಜಮೀನು ಎಲ್ಲ ರೀತಿ ಒಳ್ಳೇದಾಗತ್ತೆ ಅನ್ನೋದಾರೆ. ಇಷ್ಟಾಗದಲ್ಲಿ ಯಾವ್ದಾರ ಒಂದು ಜಾಗ ತೋರಿಸ್ಕೊಳ್ಳಿ, ತಾಯಿ ಕರ್ಕೊಂಡು ಹೋಗ್ತಾಳೆ ನಿಮ್ಮನ್ನು.
ದೇವಸ್ಥಾನದೊಳಗೆ
ಮನಸ್ಸಲ್ಲೇ ಕೂತ್ಕೋಬೇಕು, ಕೂತ್ಕೊಳ್ಳಿ ಪಟತ್.
ಬರೀ ದೇವಸ್ಥಾನದೊಳಗೆ ಅಣ್ಣ.
ಅದು ಯಾವ ಜಾಗ ತೋರ್ಕೊಡೋ ಅಂತ
ಎಲ್ಲೋರ್ಬೇಕು ಒಂಚೂರು ಜಾಗ ಬಿಡಿ. ಇದೆ ಅಣ್ಣ,
ಅದೇಯಾ? ಹಾಂ, ಅದೇ ಕುರ್ತ್ಕೊಂಡಿದ್ದು ಹೋಗಿ ಕೆಲಸ ಮಾಡು. ದೇವ್ರು ಯಾವುದು?
ಜಿನಾಗದಮ್ಮ ಜಿನಾಗದಮ್ಮ ನಮ್ಮನೆ ಸೂರ್ಯನ್ ಬಾಗು.
ಹಾಂ, ಹಾಂ, ಬಾಗಿಲು ಸೂರ್ಯನ ಬಾಗಿಲು ನೋಡಮ್ಮ.
ಮುಂದಕ್ಕೆ ಬನ್ನಿ.
ನಮ್ಮ ಮನೆ ಹತ್ರನೇ ಇವ್ರ ಅಮ್ಮರ ಮನೆಗೆ.
ನೀವು ಒಬ್ಬರೇನ ಬಂದಿರೋದು?
ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವೀಗ? ಹಾಂ, ಮಕ್ಕಳ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ? ಮತ್ತೆ ಆರೋಗ್ಯ ಸಮಸ್ಯೆ ಯಾರಿಗೆ? ಒಂದು ದೇವ್ರ ವಿಚಾರದಲ್ಲಿ ಕೇಳ್ತಾ ಇದ್ದೀರಲ್ಲ, ಯಾವುದು? ಯಾವ ದೇವ್ರಿಗೂ ಹರಕೆಯಿಂದ ಯಾವ ದೇವ್ರಿಗೆ ಹೋಗಿದ್ದೀರಿ ನೀವು? ನೋಡಿ, ಒಂದು ಹರಕೆ ಅಂತ ಹೇಳುತ್ತೆ ಇಲ್ಲಿ. ಮತ್ತು ವ್ಯಾವಹಾರಿಕವಾದ ತೊಂದರೆ ಜಾಸ್ತಿ ಅಂತ ಹೇಳ್ತಾ ಇದೆ, ಯಾವ ವ್ಯವಹಾರಗಳು ಆಗ್ತಾ ಇಲ್ಲ ಅಂತ ಹೇಳೋದು. ಏನು ವ್ಯವಹಾರ ಮಾಡ್ತಾ ಇದ್ದೀರಿ?
ಬಿಸ್ನೆಸ್ ಬಿಸ್ನೆಸ್.
ಹಾಂ, ಕಮ್ಮಿ ಆಗಿದೆ ಅಂತ ಹೇಳೋದು, ನಡೀತಾ ಇಲ್ಲ, ಸುತ್ತುವಾರ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಲ್ಲಿ ವ್ಯವಹಾರ ಮನೆ ವಿಚಾರದಲ್ಲಿ ವ್ಯವಹಾರಕ್ಕೆ ತೊಂದರು, ಹಣಕಾಸಿನ ಅಭಿವೃದ್ಧಿ ಸ್ಥಿತಿ, ಮನಃಶಾಂತಿ ನೆಮ್ಮದಿ ಇಲ್ಲ ಮನೇಲಿ ಅಂತ ಹೇಳೋದು. ಮಕ್ಕಳು ಇಬ್ಬರು ಮಕ್ಕಳ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಹೇಳೋದು, ನಿಜನಾ?
ಹೌದು.
ಹಾಂ, ಏನಾಗಬೇಕು ಕೇಳಿ ಮುಂದಕ್ಕೆ ಈಗ
ಮನೆ ಕಟ್ಟಬೇಕು, ಸೈಟ್ ಇದೆ.
ಕೇಳಿ ಅವಳನ್ನ.
ಮನೆ ಕಟ್ಟಬೇಕು, ಸೈಟ್ ಇದೆ.
ನೋಡವ, ಅವ್ರು ಇನ್ನಿಂದ ಏನಾರು ಕುರ್ತ್ಕೊಂಡಿದಾರೆ ಏನು ಹೇಳ್ತಾಯಿ? ಒಂದು ಆ ಜಾಗದಿಂದ ಏನಾರು ತಗರಾಲಿದೆಯಾ ಸ್ವಲ್ಪ? ಏನಿಲ್ಲ ತಾನೆ? ಯಾವುದೋ ಒಂದು ಸೊತ್ತು ಬರ್ಬೇಕಾಗುತ್ತೆ ಅಂತ ಹೇಳ್ತಾರಲ್ಲ, ಯಾವುದೋ ನೋಡಲ್ಲಿ. ಹಾಂ, ಬರ್ಬೇಕಂತಲ್ಲ ಅದು. ಒಂದು ಸ್ತ್ರೀ ವಿಚಾರದಿಂದ ತೊಂದರೆ ಅಂತ ಹೇಳ್ತಾರೆ ನಿಮ್ಮ ಮನೇಲಿ. ಹ್ಮ್ ಯಾವ್ದಾರ ಯಾವ್ದಾರು ಭೂಮಿ ಗಿಮಿ ಏನಾರು ರಗಳಗಿಗಳಾಗಿ ಆ ಕಡೆಯಿಂದ ಏನಾರು ಸ್ವಲ್ಪ ಶಾಪಗಳು ಬಿದ್ದಿದಾವ ನೋಡಿ, ಯಾವ್ದಾರು ಮಲಗಿಸ್ತಾರೆ ನೋಡವ. ಇವ್ರ ವ್ಯವಹಾರಕ್ಕೆ ಏನಾಗಬೇಕು, ಅದೇನು ಮಾಡ್ಕೊಟ್ರೆ ಅವ್ರ ಕಷ್ಟ ಪರಿಹಾರ ಆಗಿ ಅವ್ರ ವ್ಯವಹಾರ ಪಾಸ್ ಆಗುತ್ತೆ, ಅವ್ರ ಕಷ್ಟ ಎಲ್ಲ ಹೊಡಿತಿನಿದ್ದಾರೆ, ಅದೇನು ಮಾಡಬೇಕು ಅಂತ ಹೇಳವ ಬರ್ದು.
ಏನು ಗೊತ್ತಾ ಅದು? ಅದನ್ನ ಮಾಡ್ಕೊಳ್ಳಿ, ನಿಮ್ದೆಲ್ಲ ಯಾವುದು ಪಾಸ್ ಆಗುತ್ತೆ. ಹ್ಞೂ, ಸರಿನಾ?
ಯಾವಾಗ ಮಾಡ್ಬೇಕೇನು?
ಹಾಂ, ಯಾವಾಗ ಮಾಡಬೇಕು ಅನ್ನೋದಾ?
ಯಾವಾಗ ಮಾಡ್ಬೇಕೇನು? ಹಾಂ.
ಡೇಟ್ ಏನಾರ ನೀನೇ ಕೊಡ್ತೀಯಾ, ನಾವು ಕೊಡ್ಲವಾ? ನೀನೇ ಕೊಡ್ತೀಯಾ? ಹಾಂ, ಇಲ್ಲ ನಾವೇ ಕೊಡ್ಲಾ? ಅದು ಪಂಚಾಂಗ ನೋಡ್ಬಿಟ್ಟು ಹೇಳು. ಹ್ಞೂ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.